ಸ್ತುತಿ ಮಹಿಮೆಗೆ ಯೋಗ್ಯವಾಗಿರೋ ಪಿತಾ ಪರಮೇಶ್ವರ, ಭೂಮಿ ಆಕಾಶ ಕೋ ಬನಾನೆ ವಾಲ ಪಿತಾ ಪರಮಾತ್ಮ, ಸ್ವರ್ಗದಲ್ಲಿ ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲವನ್ನು ತಮ್ಮ ಅಂಗೈಯಲ್ಲಿ ಇಟ್ಕೊಂಡು ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ತಮಗೆ ಹೇಗೆ ಬೇಕೇ ಹಾಗೆ ರಾಜರನ್ನು ತಿರುಗಿಸ್ತೀಯ, ಮನುಷ್ಯರನ್ನು ತಿರುಗಿಸ್ತೀಯ ಪರಮೇಶ್ವರ. ಅಂಥ ಮನುಷ್ಯರನ್ನ ನಿನ್ನ ಹತ್ರದಲ್ಲೇ ಇಟ್ಕೊಂಡು ತಿರುಗಿಸುವಂಥ ಪರಮೇಶ್ವರ, ನಿಮಗೆ ಕೋಟಿ ಕೋಟಿ ಧನ್ಯವಾದ ಪರಮೇಶ್ವರ. ಇವತ್ತಿನ ದಿನಕ್ಕಾಗಿ, ಈ ಜೀವನಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಧನ್ಯವಾದ ಪಿತಾ ಪರಮೇಶ್ವರ. ಪ್ರಾರ್ಥಿಸೋದಕ್ಕೆ ಸತ್ಪ್ರೇರಣೆಗಳನ್ನ ಕೊಟ್ಟು ಪ್ರಾರ್ಥನೆ ಕೇಳುವಂಥವ್ರಿಗೂ ಸತ್ಪ್ರೇರಣೆ ಕೊಟ್ಟಿದ್ಯಾ ಪರಮೇಶ್ವರ, ನಿಮಗೆ ಕೋಟಿ ಕೋಟಿ ಧನ್ಯವಾದ ಪರಮಾತ್ಮ. ಹನ್ನಳಿಗೆ ಮಕ್ಕಳನ್ನ ಕೊಟ್ಟಂಥ ಪರಮೇಶ್ವರ, ಇವರೆಲ್ಲರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟಂಥ ಪರಮೇಶ್ವರ, thank you Parameshwara. ನಿನ್ನ ಮೆರ್ಸಿಗೆ thank you Parameshwara. ಹೇಗೆ ನೀನು ಎಸ್ತರ್ನ ದೊಡ್ಡ ರಾಜನ ರಾಣಿಯಾಗಿ ಮಾಡಿದ್ಯೋ ಅದೇ ರೀತಿ ಎಲ್ಲರ ಮದುವೆ ದ್ರಾಕ್ಷಾರಸನ ಮಾಡಿರುವಂಥ ಪರಮೇಶ್ವರ, ಕೋಟಿ ಕೋಟಿ ಧನ್ಯವಾದ ಪಿತಾ ಪರಮೇಶ್ವರ, ಧನ್ಯವಾದ ಪಿತಾ ಪರಮೇಶ್ವರ. ಕರ್ತನೆ, ಇವರೆಲ್ಲರ ಮೇಲಿರೋ ಬಂಧನನ ಒಡೆದು ಹಾಕಿದ್ಯಾ ಪರಮೇಶ್ವರ, ಎಲ್ಲರ ಮೇಲಿರೋ ಬಂಧನ ಒಡೆದು ಹಾಕಿದ್ಯಾ ಪರಮೇಶ್ವರ. ಹೇಗೆ ಜರ್ಕೋ ಗೋಡೆನ ಹೊಡೆದು ಹಾಕಿದ್ಯೋ ಪರಮೇಶ್ವರ, ಅದೇ ರೀತಿ ಇವರೆಲ್ಲರ ಮೇಲಿನ ಗೋಡೆ ತಂದೆ ಆದ ಕರ್ತನೆ ಪರಮಾತ್ಮನೇ, ನಿನ್ನ ಮನುಷ್ಯರನ್ನ ನಿಮ್ಮ ಚಿತ್ರನ ನಿನ್ನ ಅಂಗೈಯಲ್ಲಿ ಬರ್ಕೊಂಡಿದ್ಯಾ ಪರಮಾತ್ಮ. ಇವ್ರ ಚಿತ್ರ ನಿನ್ನ ಅಂಗೈಯಲ್ಲಿ ಬರ್ಕೊಂಡು ಇವ್ರ ಜೀವನನ ನೀವು ಸವಿಸ್ತರವಾಗಿ ನಡೆಸು ಪರಮೇಶ್ವರ. ಇವ್ರ ಜೀವಮಾನವೆಲ್ಲ ಇವ್ರು ಸಫಲ ಆಗುವಂಗೆ ಮಾಡು ಪರಮಾತ್ಮ. ದಾವೀದನನ್ನು ಹೇಗೆ ಸಫಲಗೊಳಿಸ್ತಿದ್ಯೋ ಪರಮೇಶ್ವರ, ಅದೇ ರೀತಿ ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರನ್ನ ಪರಮೇಶ್ವರ ಅವ್ರ ಜೀವನವೆಲ್ಲ ಸಫಲಗೊಳಿಸು ಪರಮೇಶ್ವರ. ಹೇಗೆ ನೀನು ಅವ ಪಾರ್ಶ್ವವಾಯು ಆಗಿದ್ದಂಥವ್ರನ್ನ ಹೇಗೆ ನೀನು ಸ್ವಸ್ಥಗೊಳಿಸಿದ್ಯೋ ಪರಮೇಶ್ವರ, ಅದೇ ರೀತಿ ಎಲ್ಲರ ಪಾಪಗಳನ್ನ, ನಮ್ಮೆಲ್ಲರ ಪಾಪಗಳನ್ನ ಕ್ಷಮಿಸಿ ನಮ್ಮನ್ನು ಸ್ವಸ್ಥತೆಯಿಂದ ತುಂಬು ಪರಮೇಶ್ವರ. ನೀನು ಶಿಲುಬೆಗೇರಿ ನಮ್ಮನ್ನು ಸ್ವಸ್ಥತೆ ಮಾಡಿದ್ಯಾ, ನಿನ್ನ ದೇಹನ ಛಿದ್ರಗೊಳಿಸಿ ನಮಗೆ ಆರೋಗ್ಯ ಕೊಟ್ಟಿದ್ಯಾ ಪರಮೇಶ್ವರ. ನೀ ಕೊಟ್ಟಂಥ ಆರೋಗ್ಯ ನಮಗೆ ಮುಟ್ಟಿದೆ ಪರಮಾತ್ಮ. ಪ್ರಾರ್ಥನೆ ಕೇಳುವಂಥ ಪ್ರತಿಯೊಬ್ಬರಿಗೆ ನಿಮಗೆ ಕೊಟ್ಟಂಥ ಆರೋಗ್ಯ ಮುಟ್ಟಿದೆ ಪರಮಾತ್ಮ. ಹೇಗೆ ನೀನು ಶಿಲುಬೆಗೇರಿ ಹೇಗೆ ಪರಮಾತ್ಮ ನೀನು ಮನುಷ್ಯರ ಎಲ್ಲ ಪಾಪಗಳನ್ನ ನೀನು ಹೊತ್ಕೊಂಡಿಯೋ ಪರಮಾತ್ಮ, ಆ ಪಾಪದಿಂದ ಬಂದಂಥ ಮರಣನ ನಮ್ಮ ಮೇಲಿಂದ ನೀನು ಹಾಕೊಂಡಿದ್ಯಾ ಪರಮೇಶ್ವರ. ತಂದೆ ಆದ ಕರ್ತನೆ, ನೀನು ಮರಣನ ಅನುಭವಿಸಿ ನಮಗೆ ಜೀವನ ಕೊಟ್ಟಿದ್ಯಾ ಪರಮಾತ್ಮ. ತಂದೆ ಆದ ಕರ್ತನೆ ಪರಮಾತ್ಮನೇ, ಪರಿಶುದ್ಧವಾದ ತಂದೆಯ ಪರಮಾತ್ಮ, ಪ್ರತಿಯೊಬ್ಬರನ್ನ ಹನ್ನಳನ್ನ ಆಶೀರ್ವದಿಸಿದಂತೆ ಪ್ರತಿಯೊಬ್ಬರ ಗರ್ಭನ ಮುಟ್ಟಿದ್ಯಾ ಪರಮಾತ್ಮ. ಕನ್ಫ್ಯೂಸ್ ಮಾಡೋ ದುರಾತ್ಮನ ಇವ್ರ ಮೇಲಿಂದ ಕಿತ್ತೊಗೆದಿದ್ಯಾ, ಚಾಡಿ ಹೇಳೋ ದುರಾತ್ಮನ ಇವ್ರ ಮೇಲಿಂದ ಕಿತ್ತೊಗೆದಿದ್ಯಾ ಪರಮಾತ್ಮ. ಇವರು ವಿರೋಧವಾಗಿ ರಚಿಸಿದಂಥ ಯಾವುದೇ ವೆಪನ್ನು ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಯೇಸು ನಾಮದಿಂದ ಇವರು ವಿರೋಧವಾಗಿರುವಂಥ ಶಸ್ತ್ರನ ನಾನು ನಾಶಗೊಳಿಸ್ತೀನಿ. ಯೇಸು ನಾಮದಿಂದ ಇವರು ವಿರೋಧವಾಗಿ ಮಾತಾಡುವಂಥ ಆವಾಜನ್ನ ನಾನು ಯೇಸುನ ರಕ್ತದಿಂದ ನಾಶಗೊಳಿಸ್ತೀನಿ. ಯೇಸು ನಾಮದಿಂದ ಇವರು ವಿರೋಧವಾಗಿ ಮಾತಾಡುವಂಥ ಎಲ್ಲ ಆವಾಜನ್ನು ನಾನು ಯೇಸುನ ರಕ್ತದಿಂದ ನಾಶಗೊಳಿಸ್ತೀನಿ. ಯೇಸು ನಾಮದಿಂದ ಈ ಲೋಕದ ವಿಚಾರಗಳು, ಆಚಾರಗಳನ್ನೆಲ್ಲ ಇವರು ಬಿಟ್ಟು ಹೋಗುವಂತೆ ನಮ್ಮನ್ನೆಲ್ಲರನ್ನ ನಿನ್ನ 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 ವಿಚಾರಗಳನ್ನ, ನಿನ್ನ ಪರಲೋಕದ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ತುಂಬಿಸಿದ ಪರಮೇಶ್ವರನಿಗೆ ಕೋಟಿ ಧನ್ಯವಾದ ಪರಮಾತ್ಮ. ಪಶು ಪ್ರಾಣಿಗಳಿಗೆಲ್ಲರಿಗೆ, ಹಾರಾಡುವಂಥ ಎಲ್ಲ ಪಕ್ಷಿಗಳಿಗೆ ಆಹಾರ ಕೊಡುವಂಥ ನೀನು ನಮ್ಮನ್ನೆಲ್ಲರಿಗೆ ಆಹಾರದಿಂದ ತುಂಬಿಸಿದೆ, ಎಣ್ಣೆ ಹಿಟ್ಟದಿಂದ ನಮ್ಮನ್ನು ಆಶೀರ್ವದಿಸಿದ್ಯಾ ಪರಮೇಶ್ವರ. ನಿನ್ನನ್ನು ಆರಾಧಿಸಿ ನಾವೆಲ್ಲರೂ ನಿನ್ನ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದೀವಿ ಪರಮೇಶ್ವರ. ಯೇಸು ನಾಮದಿಂದ, ಯೇಸುನ ರಕ್ತದಿಂದ ಪಿತ ನಿನ್ನನ್ನೇ ದೃಷ್ಟಿಸೋರು ಲಜ್ಜೆಗೆಡೋದಿಲ್ಲ, ಪ್ರಕಾಶವನ್ನು ಹೊಂತಾರೆ ಅಂತ ಹೇಳಿದ್ಯಾ ಪರಮಾತ್ಮ. ಏಸುನೇ ಸತ್ಯ ಮಾರ್ಗ ಅಂತ ಸ್ವೀಕರಿಸಿರುವಂಥ ಪ್ರತಿಯೊಬ್ಬರು ಹೊಸ ಪ್ರಕಾಶವನ್ನು ಸ್ವೀಕರಿಸಿದ್ದಾರೆ. ಲಜ್ಜೆ ಅವಮಾನದಿಂದ ಬಿಡುಗಡೆಯಾಗಿದ್ದಾರೆ, ಬಡತನದ ಅವಮಾನದಿಂದ ಬಿಡುಗಡೆಯಾಗಿದ್ದಾರೆ, ದುರಾತ್ಮನ ಯೋಜನೆಗಳ ಅವಮಾನದಿಂದ ಬಿಡುಗಡೆಯಾಗಿದ್ದಾರೆ, ಅಜ್ಞಾನದಿಂದ ಬಿಡುಗಡೆಯಾಗಿದ್ದಾರೆ, ಅಜ್ಞಾನದಿಂದ ಬಿಡುಗಡೆಯಾಗಿದ್ದಾರೆ. ಯೇಸು ನಾಮದಿಂದ ಎಲ್ಲ ನಾನ್ಸೆನ್ಸ್ ಇವ್ರ ಜೀವನದಿಂದ ಕಿತ್ತೋಗಿದೆ, ಎಲ್ಲ ಅವಮಾನದಿಂದ ಇವ್ರು ಬಿಡುಗಡೆಯಾಗಿದ್ದಾರೆ. ಆಶೀರ್ವಾದದ ಬಾಗಿಲು ಇವ್ರ ಜೀವನದಲ್ಲಿ ತೆರೆಯಲ್ಪಟ್ಟಿದೆ. ಅವಮಾನ ದುರಾತ್ಮ ಇವ್ರ ಜೀವನದಿಂದ ಕಿತ್ತೋಗಿದೆ. ಯೇಸು ನಾಮದಿಂದ ಅವಮಾನ ದುರಾತ್ಮ ನೀನೇ ತೆರೆದ ಬಾಗಿಲನ್ನು ಯಾರು ಮುಚ್ಚಕ್ಕೆ ಸಾಧ್ಯ ಇಲ್ಲ ಪರಮಾತ್ಮ. ನಿನ್ನ ವಚನ ಹೇಳುತ್ತೆ ಪರಮಾತ್ಮ. ಆಶೀರ್ವಾದ ವಚನ ನೀನು ತೆರೆದಿದ್ಯಾ ಪರಮಾತ್ಮ. ಹಾಲು ಜೇನು ನದಿ ಇವ್ರ ಜೀವನದಲ್ಲಿ ಹರಿದಿದೆ ಪರಮೇಶ್ವರ. ಯೇಸು ನಾಮದಿಂದ ಆಶೀರ್ವಾದದ ಬಾಗಿಲನ್ನ ಇವ್ರಿಗಾಗಿ ತೆರೆದಿದೆ ಪರಮಾತ್ಮ. ಯೆಹೋಶುವನ ಜೊತೆಗೆ ಯಾವಾಗಲೂ ನೀನು ಇದ್ದು ನಡೆಸಿದ್ಯಂತೆ, ಇವ್ರ ಜೊತೆ ಯಾವಾಗಲೂ ಸದಾ ಸದಾ ಇವ್ರ ಜೊತೆಗೆ ಇರ್ತೀಯ ಪರಮಾತ್ಮ. ಯೇಸು ನಾಮದಿಂದ ಪರಮೇಶ್ವರ, ಪರಲೋಕದಲ್ಲಿ ನೀನು ಇವ್ರಿಗಾಗಿ ಮನೆ ಕಟ್ಟಿದ್ಯಾ ಪರಮೇಶ್ವರ. ನಿನ್ನನ್ನೇ ದೃಷ್ಟಿಸೋರ್ನ ಪರಮಾತ್ಮ ನೀನು ಪರಲೋಕದಲ್ಲಿ ಮನೆಯನ್ನು ಕಟ್ಟಿದ್ಯಾ ಪರಮೇಶ್ವರ. ಪರಲೋಕದ ಐಶ್ವರ್ಯಕ್ಕಾಗಿ ಇವ್ರು ದುಡಿದಾರೆ ಪರಮಾತ್ಮ. ಇಹಲೋಕದ ಐಶ್ವರ್ಯವನ್ನು ಪರಲೋಕದ ಐಶ್ವರ್ಯನೂ ಇವರಿಗೆ ಕೊಟ್ಟಿದ್ಯಾ ಪರಮಾತ್ಮ. ಇವ್ರನ್ನ ಉತ್ತಮವಾದ ಪಾತ್ರೆಯನ್ನಾಗಿ ಮಾಡಿದ್ಯಾ ಪರಮಾತ್ಮ. ನಿನ್ನ ನಂಬಿದವ್ರನ್ನ ನೀನು ಎಂದೂ ಸದಾ ಕೈ ಬಿಡಲ್ಲ ಪರಮಾತ್ಮ. ಇವ್ರನ್ನ ಸದಾ ನಿನ್ನ ಅಂಗೈಯಲ್ಲಿ ಇವ್ರ ಚಿತ್ರನ ಬರ್ಕೊಂಡಿದ್ಯಾ ಪರಮಾತ್ಮ. ಎದೆ ಬಿಡದೆ ಇವ್ರನ್ನ ಕಾಯ್ತೀಯ ಪರಮಾತ್ಮ. ಇವ್ರ ಮನೇನ ನೀನು ಒಳ್ಳೆ ವಸ್ತುಗಳಿಂದ ತುಂಬಿಸಿದ್ಯಾ ಪರಮಾತ್ಮ. ನೀನು ಸೂರ್ಯನು ಗುರಾಣಿಯೂ ಆಗಿದ್ದೀಯ ಪರಮೇಶ್ವರ. Thank you ಪರಮಾತ್ಮ, thank you.